ಅದನ್ನ ಹಾಕ್ಬೇಡ ಆಯ್ತಾ? ಅದ್ ಬರ್ ಬಂದು ಹುಡುಗಿ ಗಿಡಕ ಬಂದು ಹೊಡೆದರು.
ಸೇ ಬಾಯ್.
ಬಾಯ್ ಕಣೆ ಅಮ್ಮ ನಿತ್ಯ, I miss you.
ನಾನು ಹಾಕ್ಬಿಡ್ತೀನಿ ಆಮೇಲೆ, ಯಾಕೆ ಹಿಂಗೆ ಹಾಕಿ
ಸುಮಾರಾಗಿ ಮಾತಾಡ್ತಿದ್ಯಾ?
ಜಾಸ್ತಿ ನಗಡ್ಸ್ಬೇಡ ನನ್ನ, ಹೇಳು.
ಬಾಯಿಗ ಥು.
ಹಾಯ್ ಹೆಲೋ ಎಲ್ರಿಗೂ good morning, welcome to my new YouTube channel. ಏನಂತಂದರೆ ಇವತ್ತು ನಾನು ಬೆಳಗ್ಗೆನೇ ಎದ್ದು ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ. ನಾನು ಹೇಳಿದ್ನಲ್ಲ ನಿನ್ನೆ ಟೆಂಪಲ್ಗೆ ಹೋಗ್ಬೇಕು, ನಮ್ಮ ಅಕ್ಕ ಪೂಜೆ ಇಡ್ಸ್ಕೊಂಡವ್ರೆ ಅಂತ. ಸೊ ಹಾಗಾಗಿ ಬೆಳಗ್ಗೆನೇ ಹೋಗ್ತಾ ಇದ್ದೀನಿ. ನಾನು <laughs> ಎದ್ದಿದ್ದೇ ಲೇಟ್ ಆಯಿತು, ಅದಕ್ಕೆ ನಾನು ನೆನ್ನೆ ಬಟ್ಟೆಯಲ್ಲೇ ಹೋಗ್ತಾ ಇದ್ದೀನಿ. ಅಲ್ಲೇ ಹೋಗಿ ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡು ಟೈಮ್ ಇಲ್ಲ ನನಗೆ. ಲಗೇಜ್ ಕೂಡ ಏನೋ ಜಾಸ್ತಿ ತೊಗೊಂಡು ಹೋಗ್ತಾ ಇಲ್ಲ, ಹೋಗ್ತಾ ಇದ್ದೀನಿ ಇವಾಗ. ಸಂಜೆಗೆ ಇಲ್ಲಿವರೆಗೂ ಬಿಡಿಸ್ಕೊಂಡು ಹೆಂಗಿದ್ರು ಅವನು ಡ್ಯೂಟಿಗೆ ಹೋಗ್ತಾ ಇದ್ದಾನೆ. ಆಮೇಲೆ ಆದರೆ ನನಗೆ ಇಲ್ಲಿ ಇಲ್ಲೆಲ್ಲ ನನಗೆ ಇನ್ನೂ ಆಟೋ ಬಸ್ಸು ಯಾವುದು ಇನ್ನೂ ನಂಗೆ ರೂಟ್ಸ್ ಗೊತ್ತಿಲ್ಲ. ಸೊ ಹಾಗಾಗಿ ಅವನ ಜೊತೆನೇ ಬಿಡಿಸ್ಕೊಬಿಡೋಣ ಒಟ್ಟಿಗೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಕ್ಲೀನ್ ಮಾಡೋದೈತೆ, ಇವಾಗ ಹೋಗಿ ಬಂದ್ಬಿಡ್ತೀನಿ ಅಷ್ಟೇ ಬೇಗನೆ. ನಾನಿವಾಗ ಸಂಜುನ ಕರ್ಕೊಂಡು ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ. ಹೆಂಗಿದ್ರು ಅವನು ಡ್ಯೂಟಿಗೆ ಹೋಗ್ತಿದ್ನಲ್ಲ, ಸೊ ಹಾಗಾಗಿ ಹಂಗೆ ಬಿಟ್ಬಿಟ್ಟು ಹೋಗೋಣ ಅಂತ ಅಂತ ಅಂದ್ಕೊಂಡು ನಾನು ಬೇಗನೆ ರೆಡಿಯಾಗಿದೆ. ಸೊ ಇವಾಗ ಅವನು ನನ್ನನ್ನು ಅಲ್ಲೇ ಬಸ್ ಸ್ಟಾಪಿಗೆ ಬಿಟ್ಟು ಅವ್ನು ಹಂಗೆ ಡ್ಯೂಟಿಗೆ ಹೊರಡ್ತಾ ಇದ್ದಾನೆ. ನಾನು ಹೋಗ್ತಿದ್ದಂಗೆ ಕೂಡ ನನಗೆ ಬಸ್ ಅಲ್ಲೇ ನಿಂತಿತ್ತು, ಸೊ ಬಸ್ಸು ಸಿಕ್ತು, ನಾನು ಹತ್ಕೊಂಡೆ. ಆ್ಯಂಡ್ ಸೀಟು ಕೂಡ ಸಿಕ್ತು. ಸ್ವಲ್ಪ ಹೊತ್ತಾದಮೇಲೆ ಕೂತಿದ್ದೆ ನಾನು. ಅದಾದಮೇಲೆ ನಾನು ಇನ್ನೊಂದು ಸ್ಟಾಪಲ್ಲಿ ಇಳ್ಕೊಂಡೆ, ಬಟ್ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಬಸ್ ಅಂತೂ ಅಲ್ಲಿ ಸಿಗಲೇ ಇಲ್ಲ ಗುರು, ಬಸ್ಸೇ ಬರಲಿಲ್ಲ ಅಲ್ಲಿ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಆಮೇಲೆ ಒಂದೇ ಒಂದು ಬಸ್ ಬಂತು. ನಾನು ಇವಾಗ ಜಸ್ಟ್ ನಮ್ಮ ಅಮ್ಮ ಮನೆಗೆ ಬಂದೆ. ನಮ್ಮಮ್ಮ ಮನೆಗೆ ಜಾಸ್ತಿ ದೂರನೇ ಆಗಲಿಲ್ಲ ನನಗೆ, just one and half an hour ಅಷ್ಟೇ. ಇವಾಗ ಶಿಫ್ಟ್ ಮಾಡಿರೋ ಮನೆಯಿಂದ ಅಮ್ಮ ಮನೆಗೆ ಕ ತುಂಬ ಹತ್ರ, ಹಂಗಾಗಿ ಬೇಗ ಬಂದ್ಬಿಟ್ಟೆ. ಹಂಗೂ ನಮ್ಮಮ್ಮ ಇಷ್ಟು ಬೇಗ ಬಂದ್ಬಿಟ್ಟ ಅಂತಂತ ಅಂತಿದ್ರು. ಇವಾಗ ನಮ್ದೇನೋ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಹೋಗ್ಬೇಕು. ಹೋಗ್ಬಿಟ್ಟು ಬಂದು ಹರ್ಷಿ ಸಿಗ್ತೀನಿ ಅಂತಂದವಳೆ, ನೋಡೋಣ. ಇನ್ನೇನು, ಅವಳು ಅವಳು ಮನೇಲೇ ಅವಳಲ್ವಾ. ಇವಾಗ ನಂದು ಊಟ ಆಯಿತು. ಅಂದರೆ ಊಟ ಅಂದರೆ ಟಿಫನು, ನಾನೇನು ಟಿಫನ್ ತಿಂದಿರಲಿಲ್ಲ, ಬರೀ ಎದ್ದು ಹಂಗೆ ಬಂದಿದ್ದು. ಹಾಗಾಗಿ ನಮ್ಮಮ್ಮ ಮೊಟ್ಟೆ ಸಾರೇನ ಮಾಡಿದರು, ಟಿಫನ್ ತಿನ್ಕೊಂಡೆ. ಇವಾಗ ಸ್ವಲ್ಪ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ. ನಾನು ನಿಮಗೆ ಹೋದ ವ್ಲಾಗಲ್ಲೂ ಕೂಡ ಹೇಳಿದ್ದೆ, ನಮ್ಮಮ್ಮ ಕೋತಿಗಳಿಗೆ ಅದು ಬಾಳೆಹಣ್ಣು ಟೊಮೆಟೊ ಅದು ಇದು ಕೊಟ್ಟು ರೂಢಿ ಮಾಡಿಬಿಟ್ಟವ್ರೆ, ಅದಕ್ಕೆ ಅದಂತೂ ಬರ್ತಾನೆ ಇರುತ್ತೆ. ಅದಕ್ಕೆ ನಾನು ತಂದಿದ್ದೆ ಅಲ್ವಾ ಬಾಳೆಹಣ್ಣು, ಕೊಟ್ಟೆ, ತೊಗೊಂಡೋಯ್ತು.
ನಾನು ಬೇರೆ ವೇಲೆ ಹೆಂಗೆಂಗೋ ಹಾಕೊಂಡಿದ್ದೀನಿ. ನಿತ್ಯ,
ಗೈಸ್, ಇವಾಗ ನಾವು ಬ್ಯಾಂಕ್ ಹೋಗ್ತಾ ಇದ್ದೀವಿ, ಸ್ವಲ್ಪ ಅಮೌಂಟ್ ಡೆಪಾಸಿಟ್ ಮಾಡಬೇಕಿತ್ತು.
ನಾನು ಫೋನಲ್ಲಿ
ಸೊ ಹಾಗಾಗಿ ಹರ್ಷಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಫೋನಲ್ಲಿ ಫ್ರೆಂಡ್ ಜೊತೆ ಮಾತಾಡ್ತಾವಳೆ.
ಫ್ರೆಂಡ್ ಅಲ್ಲ.
ಫ್ರೆಂಡೇ ಗಾಯ್ಸ್ ಆಡ್ತಾಳೆ ಅವಳು, ಸುಮ್ಮನೆ ಲೂಸ್ ಲೂಸ್ ಥರ. ನಮ್ಮಮ್ಮ ಮನೆ ಹತ್ರ ಹೆಂಗೆ ಅಂತಂದರೆ ಅಲ್ಲೇ ಐಸ್ ಕ್ರೀಮ್ಗಳೆಲ್ಲ ಬರುತ್ತಲ್ವಾ, ಸೊ ಅಲ್ಲಿ ನಾನು ಗಡ್ಬಡ್ ತೊಗೊಂಡಿದ್ದೆ. ಗಡ್ಬಡ್ ಕಾಲೇಜ್ ಟೈಮಲ್ಲಿ ತಿಂತಿದ್ದಿದ್ದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಒಂದು ಟೂ ತ್ರೀ ಟೈಮ್ಸ್ ತೊಗೊಂಡಿದ್ದೀನಿ ಈ ಸಲ ಊರಿಗೆ ಹೋದ್ಮೇಲೆ. ನಾನು ವೆಹಿಕಲ್ಸ್ ಸೌಂಡ್ ಅಂತ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹರ್ಷಿ ಏನೇನೋ ಬೈತಾಯಿದ್ಲು ನನಗೆ, ಅದಕ್ಕೆ ನಾನು ಅವರೇ ಕಮೆಂಟ್ ಮಾಡ್ತಾರೆ ನೋಡು ಅಂತ ರೇಗಿಸ್ತಾ ಇದ್ದೆ. ಆಮೇಲೆ ನಾವು ಅಮೌಂಟ್ ಡೆಪಾಸಿಟ್ ಮಾಡೋಣ ಅಂತ ಬಂದು ಅವಳ ಕೈಲಿ ಫೋನ್ ಇತ್ತು, ಅವಳು ವೀಡಿಯೋ ಮಾಡ್ತಾಯಿದ್ಲು. ಆಮೇಲೆ ಕೂಗಿದ್ಲಲ್ಲ, ಅವಾಗ ತಿರುಗಿ ನೋಡಿದೆ.
ನಾನು ಅಮೌಂಟ್ ಡೆಪಾಸಿಟ್ ಮಾಡಿದೆ ನೋಡಿ ಅಂತ ತೋರಿಸ್ತಾ ಇದ್ದೀನಿ ನಾನು, ಅವಳಿಗೇನೋ ಬೈಕೊಂಡು.
ನಾನಂತೂ ಅಷ್ಟೊತ್ತಿನ ಫೋನಲ್ಲೇ ಮಾತಾಡ್ತಿದ್ದೀನಿ ಗೈಸ್.
ಅವರೇ ಕಮೆಂಟ್ ಮಾಡ್ತಾರೆ. ಗೈಸ್, ನಾನು ಅಮೌಂಟ್ ಡೆಪಾಸಿಟ್ ಮಾಡೋಣ ಅಂತ ಬಂದಿದ್ದೆ ನಮ್ಮ ಹಸ್ಬೆಂಡ್ಗೆ. ಅಂದರೆ ನಾನು ಇಲ್ಲಿದ್ದೀನಲ್ವಾ, ಸಂಜೆಗೆ ಅರ್ಜೆಂಟ್ ಅಮೌಂಟ್ ಬೇಕಾಗಿತ್ತು, ಸೊ ಹಾಗಾಗಿ ಡೆಪಾಸಿಟ್ ಮಾಡಿದೆ. ಇವಾಗ ಹೊರಡ್ತಾ ಇದ್ದೀವಿ.
ಹಾಯ್ ಗಾಯ್ಸ್, ನೋಡಿ ನಾವು ಕಬ್ನಾಲ್ ಕುಡಿತಾ ಇದೀವಿ. ಫ್ರೂಟ್ಸ್ ಜ್ಯೂಸ್ ಕೊಡ್ತೀನಿ ಅನ್ಬಿಟ್ಟು ಕಬ್ನಾಲ್ ಕೊಡ್ಸೋಳೆ.
ಬ್ಯಾಂಕಿಂದ ಕಬ್ನಾಲ್ ಕುಡಿಯೋಣ ಅಂತ ಬಂದ್ವಿ, ಇಲ್ಲೇ ಹಾಸ್ಪಿಟಲ್ ಆಪೋಸಿಟ್ಟು. ಆ್ಯಂಡ್ ಏನಂತಂದರೆ ಇವಳಿಗೆ ಏನೋ ಫ್ರೆಶ್ ಜ್ಯೂಸ್ ಕುಡ್ಸೋಣ ಅಂತ ಅನ್ಕೊಂಡೆ, ಬಟ್ ಇಲ್ಲಿ ಯಾವುದೂ ಇಲ್ಲ. ಸೊ ಹಾಗಾಗಿ ಕಬ್ನಾಲ್ ಕುಡಿಯೋಣ ಅಂತ ಬಂದ್ವಿ. ಇವಾಗ ಕುಡ್ಕೊಂಡು ಮನೆಗೆ ಹೋಯ್ತಾರದೆ, ಸಿಕ್ಕಾಪಟ್ಟೆ ಬಿಸಿಲು ಗಾಯ್ಸ್ ಅಯ್ಯಪ್ಪ.
ಆದ್ರೂ ಕೋಲ್ಡೇ ಇಲ್ಲ ಕಬ್ನಾಲು.
ಆಮೇಲೆ ಇಲ್ಲಿ ಸ್ವಲ್ಪ ಅದೇನು ಕಬ್ನಾಲ್ದು ಅದೇನು ಮೋಟ್ರದ್ದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಮ್ ಏನ?
ಹರ್ಷಿ ಏನೋ ಅವ್ರ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೇಗ ಬೇಗ ಜ್ಯೂಸ್ನೆಲ್ಲ ಕುಡ್ಕೊಬಿಟ್ಲು, ಖಾಲಿ ಮಾಡಿಬಿಟ್ಲು ಬೇಗ. ಬಟ್ ನಾನು ಇನ್ನೂ ಕುಡಿತಾನೆ ಇದ್ದೆ, ಅದಕ್ಕೆ ಅವಳು ರೇಗಿಸ್ತಾ ಇದ್ಲು, ನೋಡಿ ಗಾಯ್ಸ್ ಇವಳು ಇನ್ನೂ ವೀಡಿಯೋ ಮಾಡ್ಕೊಂಡು ಕುಡಿತಾನೆ ಅವಳೆ ಅಂತ. ಗೈಸ್, ನಿಮ್ಮ ಗ್ಯಾಂಗ್ ಅಲ್ಲು ಇದೇ ಥರ ಇದ್ದಾರಾ ಯಾರಾದ್ರೂ? ನೋಡಿ, ನಾನು ಅಪರೂಪಕ್ಕೆ ಫ್ರೆಂಡ್ ಸಿಕ್ಕಿದ್ದೀನಿ. ಅಂದರೆ ಅಪರೂಪಕ್ಕೇನಲ್ಲ, ಆದರೂ ಬರ್ತಿದ್ದಂಗೆ ಫಸ್ಟ್ ಮೀಟ್ ಅವಳುನೇ ಮಾಡಿದ್ದೀನಿ. ನನ್ನ ಜೊತೆ ಮಾತಾಡೋದು ಬಿಟ್ಟು ಫೋನಲ್ಲೇ ಮಾತಾಡ್ಕೊಂಡು ಹೆಂಗವಳು ನೋಡಿ. ಯಪ್ಪ, ಯಾರೋ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಾಳೆ. ಆವಾಗಲೇ ಕಟ್ ಮಾಡಿದ್ಲು, ಇವಾಗ ಜಸ್ಟ್ ಅವ್ರು ಫೋನ್ ಮಾಡಿದ್ದು. Full disturbance guys, full disturbance. Road ಅಲ್ವಾ, ಅದಕ್ಕೆ ವೆಹಿಕಲ್ಸ್ ಎಲ್ಲ ಓಡಾಡ್ತೈತೆ. ಗೈಸ್, ಇವಾಗ ನಾವು ನಮ್ಮ ರಿಲೇಷನ್ ಮನೆಗೆ ಹೋಯ್ತಾ ಇದೀವಿ, ಅಂದರೆ ಬಟ್ಟೆ ಇಸ್ಕೊಬರೋಕ್ಕೆ. ನಮ್ಮ ಅಕ್ಕ ಹೇಳಿದ್ಲು ಅವಳು ಬರೋದು ಲೇಟ್ ಆಗುತ್ತೆ, ಅವಳೇ ನಾಳೆ ಪೂಜೆ ಮಾಡಿಸ್ತಾ ಇರೋದು. ಸೊ ಹಂಗಾಗಿ ಅವಳು ಸೀರೆ ಕೊಟ್ಟಿದ್ಲಲ್ಲ ಬ್ಲೌಸ್ ಹೊಲಿಯೋಕ್ಕೆ.
ಏ, ನೀವು ಅಷ್ಟು ಬೇಗ ಹೋಯ್ತೀರಾ?
ಹ್ಞೂ
ನಾನು
ನೀನು ನಾವಾಗಲೇ ಬಾ. ಅದಕ್ಕೆ ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ವಲ್ಲ, ಅದನ್ನ ಈಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಅವಳು ಬರೋದು ಲೇಟ್ ಆಗುತ್ತೆ, ಸೊ ಹಾಗಾಗಿ ನಾನೇ ಇಸ್ಕೊಂಡು ಅಷ್ಟೊತ್ತಿಗೆ ಹೋಗಿ ಇಟ್ಟಿರ್ತೀನಿ. ಅಂದರೆ ಅವಳು ಇನ್ನೂ ಸ್ವಲ್ಪ ಏನೇನೋ ಕೆಲಸ ಇರುತ್ತಲ್ವಾ, ಆಮೇಲೆ ಬೋ ಬ್ಲೌಸ್ ಸ್ಟಿಚ್ ಹಾಕಿರೋದೆಲ್ಲ ಅವಳು ನೋಡಿ ಅವಳಿಗೆ ಕಂಫರ್ಟಬಲ್ ಆಗಬೇಕಲ್ವಾ. ಆ್ಯಂಡ್ ಇನ್ನೊಂದು, ಅವಳು ಅವಳದು ನಂದು ಒಂದೇ ಥರ ಸೇಮ್ ಸ್ಯಾರಿ, ಬಟ್ ಅದು ನಮ್ಮಮ್ಮ ಕೊಡ್ಸಿದ್ದು ಇಬ್ರಿಗೂ. ಅದನ್ನ ನಾನು ಎತ್ಕೊಂಡೇ ಬರಲಿಲ್ಲ, ಆ ಥರ ಹತ್ರದಲ್ಲಿ ಹಂಗೆ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಅವಳದೇ ಯಾವುದೋ ಹೊಸ ಸೀರೆ ಐತೆ ನಂದು ತರ್ತೀನಿ ಅಂತ ಹೇಳವಳೆ. ನೋಡೋಣ ಅದು ಬ್ಲೌಸ್ ಆಗುತ್ತಾ ಏನು ಎತ್ತ, ಅದನ್ನು ಕೂಡ ನೋಡಬೇಕು. ಬರಲಿ ಅವಳು. ನಾಳೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಮಾದಪ್ಪನ ಟೆಂಪಲ್ಗೆ. ಏನಪ್ಪ ಇವರು ಮಾದಪ್ಪನ ಟೆಂಪಲ್ ಮಾದಪ್ಪನ ಟೆಂಪಲ್ ಅಂತ ಅಂತಾನೆ ಇರ್ತಾರೆ ಅಂತ ಅನ್ಕೋತಾರಪ್ಪ ಇವರು ಅಂತ. ಹೋಗ್ತೀವಲ್ಲ ಅವಾಗ ತೋರಿಸ್ತೀನಿ ಯಾವ ಸ್ಯಾರಿ ಅಂತ.
ನಮ್ ಫುಲ್ ಫೇಮಸ್ಸು.
ಇಲ್ಲಿ ಫುಲ್ ಫೇಮಸ್ ಮಾದಪ್ಪ. ಈ ನಿಮ್ಗೆ ಇನ್ನೊಂದು ಮಾದಪ್ಪನ ಟೆಂಪಲ್ ನಾನು ತೋರಿಸಿಲ್ಲ ನಿಮಗೆ, ಕೇರ್ ನಗರದಲ್ಲೇ ಐತೆ ಅದು, ಬಿ ಬ್ಲಾಕಲ್ಲಿ ಇರೋದದು ಮಾದಪ್ಪನ ಟೆಂಪಲು. ಅಲ್ಲಿಗೆ ಹೋದ್ರಂತೂ ನಮಗಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಐತೆ. ಅಂದರೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾವಾಗಲೂ ಅಲ್ಲಿಗೆ ಹೋಗದೆ ನಾವು ಹೋಗ್ತಾನೆ ಇರಲಿಲ್ಲ ಕಾಲೇಜ್ಗೆ. ನಾನು ಅಲ್ಲಿಗೆ ಹೋಗಿನೇ ಕಾಲೇಜ್ಗೆ ಹೋಗ್ತಾಯಿದ್ದೆ. ಅದು ಮಾದಪ್ಪನ ಒಂದ್ಸಲ ತೋರಿಸ್ತೀನಿ. ಬಟ್ ಆ ಮಾದಪ್ಪನ ತೋರಿಸೋದಕ್ಕೆ ನಂಗೆ ಆಲ್ರೆಡಿ ಯಶು ಹೇಳವಳೆ, ನಾನು ಬಂದಾಗಲೇ ನೀನು ಅದನ್ನು ತೋರಿಸ್ಬೇಕು. ಮತ್ತು ಅಲ್ಲಿ ಅಲ್ಲಿದ್ದು ಮಾತುಕತೆ ಎಲ್ಲ ಆವಾಗ ಅವಳೇ ಇದ್ದಿದ್ದು ಕಾಲೇಜ್ ಟೈಮಲ್ಲಿ. ಸೊ ಹಾಗಾಗಿ ಅವಳು ಬರೋವರೆಗೂ ಅದನ್ನು ನಾನು ತೋರಿಸ್ಕೊಡ್ದೆವು. ಅವಳು ಬಂದಮೇಲೆ ತೋರಿಸ್ತೀನಿ ಅದನ್ನು. ಅದು ತುಂಬ ಚೆನ್ನಾಗೈತೆ ದೇವಸ್ಥಾನ. ಅಲ್ಲಿಗೆ ಹೋದ್ರಂತೂ ನಾನು ವ್ಲಾಗಲ್ಲಿ ಮಾತಾಡೋಕ್ಕೆ ಏನು ಮಾತಾಡ್ಲಪ್ಪ ಅನ್ನೋ ಥಿಂಕೇ ಮಾಡೋಂಗಿಲ್ಲ, ಯಾಕಂದ್ರೆ ಅಷ್ಟು ಮೆಮೊರೀಸ್ ಐತೆ. ಅದನ್ನೆಲ್ಲ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ತೀನಿ. ಬಟ್ ಯಶು ಬರಬೇಕು, ಅವಳು ಬಂದಾಗ ನಾನು ಇಲ್ಲಿಗೆ ಬರಬೇಕು, ಫ್ರೀ ಇರಬೇಕು ನಾವು, ಅವಾಗ ಅದನ್ನು ತೋರಿಸ್ತೀನಿ ನಾನು. ಇನ್ನೇನು ಹತ್ತತ್ರ ಬಂದ್ವಿ ನಾವು. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಅದ್ರ ಪಕ್ಕದ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ ನಾವು ನಮ್ಮ ರಿಲೇಷನ್ ಮನೆಗೆ. ಮುಂಚೆ ಎಲ್ಲ ನಾನು ಇಲ್ಲೇ ಬ್ಲೌಸ್ ಹೊಲಿಸ್ತಿದ್ದುದು. ಅವಕ್ಕ ತುಂಬ ಚೆನ್ನಾಗಿ ಬ್ಲೌಸ್ ಹೊಲಿತಾರೆ, ಅವ್ರ ಹತ್ರನೇ ಹೊಲಿಸ್ತಿದ್ದೆ. ಅಂದರೆ ನಮಗೆ ಪರ್ಫೆಕ್ಟಾಗಿರುತ್ತೆ ಅವ್ರು ಹೊಲಿಯೋ ಬ್ಲೌಸು. ಆಮೇಲೆ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಹೊಲ್ಕೊಡ್ತಾರೆ, ನಾವು ಹೇಳಿದ ಥರನೇ ಹೊಲ್ಕೊಡ್ತಾರೆ. ಅದಕ್ಕೆ ಅವ್ರ ಹತ್ರನೇ ಹೊಲಿಸ್ತಿದ್ದೆ. ಬಟ್ ಇವಾಗ ಇತ್ತೀಚೆಗೆ ಬಿಟ್ಬಿಟ್ಟಿದ್ದೀನಿ ಹೊಲ್ಸೋದನ್ನ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವುದೋ ಒಂದು ಡಿಸೈನ್ ಹೊಲಿಸ್ಬೇಕು ಅಂತ ಇದ್ದೀನಿ, ಅದು ಆವಾಗ ತಂದು ಕೊಡ್ತೀನಿ ನಾನು. ಹೋಗಿ ಬಟ್ಟೆ ಎಲ್ಲ ಇಸ್ಕೊಂಡು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವುದೇ ಇಸ್ಕೊಬಂದಿದ್ದೀನಿ ಅಂತ. ನಮ್ಮ ಅಕ್ಕ ಬಂದಮೇಲೆ ತೋರಿಸ್ತೀನಿ. ಎಸ್, ಅವಾಗಲೇ ಫೋನಲ್ಲೆಲ್ಲ ಎಷ್ಟೊಂದು ಮಾತಾಡ್ತಿದ್ಲು, ಇವಾಗ ನೋಡಿ ಏನು ಮಾತಾಡ್ತಾನೆ ಇಲ್ಲ.
ಇವಾಗ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಗಾಯ್ಸ್.
ಅವಳು ಬ್ಯುಸಿನಾ?
ಹೌದು, ಅವಳು ಬ್ಯುಸಿ ಆಗ್ಬಿಟ್ಟಿದ್ದಾಳೆ, ನನ್ನ ಜೊತೆ ಫೋನಲ್ಲಿ ಮಾತಾಡ್ತಿದ್ದವಳು.
ಅಂದರೆ ಏನು ಗೊತ್ತಾ ಗೈಸ್, ಇವಳು ಮೈಸೂರಲ್ಲಿ ವರ್ಕ್ ವರ್ಕ್ ಮಾಡ್ತಾಯಿದ್ಲು. ಸೊ ಇವಾಗ ಇವಳು ಹೋಗಿಲ್ವಲ್ಲ, ಅಲ್ಲಿ ಅವರು ಇವರು ವರ್ಕಲ್ಲಿ ಫ್ರೆಂಡ್ಸ್ಗಳಿರ್ತಾರಲ್ಲ, ಅವರು ಕಾಲ್ ಮಾಡಿ ಸ್ವಲ್ಪ ಇನ್ಫಾರ್ಮೇಷನ್ ಯಾವಾಗ ಬರ್ತೀಯಾ ಏನು ಎತ್ತ ಅಂತೆಲ್ಲ ಕೇಳ್ಕೊತಿದ್ರು. ಸೊ ಅದಕ್ಕೆ ಮಾತಾಡ್ತಾಯಿದ್ಲು. ಇವಾಗ ಅವರು ಬ್ಯುಸಿ ಇರ್ತಾರಲ್ವ, ಎಷ್ಟೊತ್ತು ಮಾತಾಡ್ತಾರೆ. ಗೈಸ್, ನಿಜವಾಗ್ಲೂ ಇವಳ ಜೊತೆ ಏನಾದರೂ ಇದ್ದರೆ ಬರ್ರೀ ನಗಡದೆ ನಗಡಿ ನಗಡಿ ಮನೇಲೋಗಿ ಬೈಸ್ಕೋಬೇಕಾಗುತ್ತೆ ನಾನು. ಗೈಸ್, ನಾವು ಬಟ್ಟೆ ಇಸ್ಕೊಂಡು ಹೋಗ್ತಾ ಇದೀವಿ ಇವಾಗ ಮನೆಗೆ. ಮಳೆ ಬರಂಗಾಗ್ಬಿಡ್ತು, ನಾವೇನಲ್ಲಿ ಜಾಸ್ತಿ ಹೊತ್ತು ಕುತ್ಕೊಳ್ಳಿಲ್ಲ, ಜಸ್ಟ್ ಬಟ್ಟೆ ಇಸ್ಕೊಂಡು ಅಷ್ಟೇ ಈಚೆ ಬಂದು. ಆದರೆ ಆವಾಗಲೇ ಮಳೆ ಬರಂಗಾಗ್ಬಿಟ್ಟೈತೆ. ನೆನ್ನೆನೂ ಕೂಡ ಮಳೆ ಬಂದೈತೆ, ಪರವಾಗಿಲ್ಲ, ಒಳ್ಳೆ ಮಳೆ ನಮ್ಮ ಕೆ ಆರ್ ನಗರದಲ್ಲಿ. ಹಿಂಗೆ ಮಳೆ ಬಂದು ನಮ್ಮ ಅರ್ಕೇಶ್ವರ ಹೊಳೆ ತುಂಬಿಡ್ಲಿ, ತುಂಬಿಟ್ರೆ ಸಾಕು. ಹೊಳೆಲಿ ನೀರೇ ಇಲ್ಲ ಗಾಯ್ಸ್. ಹೊಳೆ ನೋಡಿ ಗೈಸ್ ಹೆಂಗ್ ನಗಾಡಿಸ್ತಾಳೆ, ಬ್ಲಾಗ್ ಮಾಡೋಕ್ಕೆ ಬಿಡಲ್ಲ, ಎಷ್ಟು ನಗಾಡಿಸ್ತಾಳೆ. ಗೈಸ್, ಫೈನಲಿ ಹರ್ಷಿ ಹೊರಟ್ಲು.
ಹ್ಞೂ
ಬಾಯ್ ಹರ್ಷಿ.
ಬಾಯ್ ನಿತ್ಯ, ಮಿಸ್ you.
ನಾನು ಅವಳ ಜೊತೆ ಮಾತಾಡ್ಕೊಂಡು ಮನೆಗೆ ಹೋದೆ. ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ಬಂದರು. ನಾನು ವೆಯ್ಟ್ ಮಾಡ್ತಿದ್ದೆ ಮನೆಗೆ ಹೋಯ್ತಿದ್ದಂಗೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಬಂದಳು. ಆ್ಯಂಡ್ ನಾನು ಇವಾಗ ನಮ್ಮ ಅಕ್ಕನ ತೋರಿಸೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನೂ ಕೂಡ ವೀಡಿಯೋಸ್ ನೋಡಿ ನೋಡಿ ಸ್ವಲ್ಪ ಅಪ್ಡೇಟ್ ಆಗೋಳೆ. ಅವಳು ಏನೋ I guys ಅಂತ ಅಂದ್ಕೊಂಡು ಏನೋ ಹೇಳಿದ್ಲು. ಆಮೇಲೆ ನಾನು ನಾನು ಏನೇನೋ ಮಾತಾಡ್ಬಿಟ್ಟಿದ್ನಲ್ಲ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಟ್ಟೆ.